ನಮಸ್ಕಾರ. ಇವತ್ತು ಕಡಬ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಒಂದು ತುರ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಜೊತೆ ಇರತಕ್ಕಂತಹ ದಕ್ಷಿಣ ಕನ್ನಡ ಜಿಲ್ಲೆಯ ಗ್ರಾಮೀಣ ಭಾಗದ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆಯಾಗಿರ್ತಕ್ಕಂಥ ಉಷಾಂತ್ ಚಂದ್ರೆ, ಕಡಬ ಬ್ಲಾಕ್ ಕಾಂಗ್ರೆಸ್ಸಿನ ಮಾಜಿ ಅಧ್ಯಕ್ಷರು, ಅದೇ ರೀತಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಜೊತೆಗೆ ಅಕ್ರಮ ಸಕ್ರಮ ಸಮಿತಿಯ ಸದಸ್ಯರಾಗಿರ್ತಕ್ಕಂಥ ಪಿ ಪಿ ವರ್ಗೀಸ್ರವರೇ, ಅದೇ ರೀತಿ ಸುಳ್ಯ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಫೈಜಲ್ ರವರೇ, ನಮ್ಮ ಕಡಬ ಬ್ಲಾಕ್ ಕಾಂಗ್ರೆಸ್ಸಿನ ಉಪಾಧ್ಯಕ್ಷರಾಗಿರ್ತಕ್ಕಂತಹ ಶರೀಫ್ ಎಸ್ ರವರೇ, ಕಡಬ ಬ್ಲಾಕ್ ಕಾಂಗ್ರೆಸ್ಸಿನ ಮಾಧ್ಯಮ ವಕ್ತಾರರಾಗಿರ್ತಕ್ಕಂತಹ ಗಂಗಾಧರ ಶೆಟ್ಟಿಯವರೇ, ಅದೇ ರೀತಿ ನಮ್ಮ ಕಡಬ ಬ್ಲಾಕ್ ಕಾಂಗ್ರೆಸ್ ಯುವ ಕಾಂಗ್ರೆಸ್ಸಿನ ಉಪಾಧ್ಯಕ್ಷರಾಗಿರ್ತಕ್ಕಂತಹ ಸತೀಶ್ ಗೌಡ್ರೆ, ಅದೇ ರೀತಿ ನಮ್ಮ ಎಲ್ಲ ಆತ್ಮೀಯ ಪತ್ರಕರ್ತ ಮಿತ್ರರೇ, ನಾವು ಇವತ್ತಿಗೆ ಕರೆದಿರ್ತಕ್ಕಂಥ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಏನಂದ್ರೆ, ಈಗಾಗಲೇ ನಮಗೆಲ್ಲರಿಗೂ ಕೂಡ ತಿಳಿದಿರುವ ಹಾಗೆ ನಮ್ಮ ದೇಶದ ರಾಷ್ಟ್ರಪಿತರಾಗಿರ್ತಕ್ಕಂತಹ ಮಹಾತ್ಮ ಗಾಂಧೀಜಿ ಅವರ ಒಂದು ದೂರದೃಷ್ಟಿಯ ಇಂದ ಅವರ ಒಂದು ಹೆಸರಿನಲ್ಲಿ ಆರಂಭವಾಗಿರ್ತಕ್ಕಂತಹ ಬಡವರ, ನಿರ್ಗತಿಕರ, ಕೃಷಿಕರ, ಬಡ ಕೂಲಿ ಕಾರ್ಮಿಕರ ಎಲ್ಲರ ಒಂದು ಆಶಾದಾಯಕ ಯೋಜನೆ ಆಗಿರ್ತಕ್ಕಂತಹ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯನ್ನ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದು ಹಲವಾರು ವರ್ಷಗಳಿಂದ ಜನಸಾಮಾನ್ಯರ ಜೀವನದಲ್ಲಿ ಒಂದು ಬೆಳಕನ್ನ ಚೆಲ್ಲಿತ್ತು. ಆದರೆ ಇವತ್ತು ಕೇಂದ್ರದ ಬಿಜೆಪಿ ಸರ್ಕಾರ ನಮ್ಮ ರಾಷ್ಟ್ರಪಿತರಿಗೆ ಅವಮಾನ ಮಾಡುವಂತಹ ರೀತಿಯಲ್ಲಿ ಆ ಒಂದು ಮಹತ್ವಾಕಾಂಕ್ಷೆ ಯೋಜನೆಯ ಹೆಸರನ್ನು ಬದಲಾವಣೆ ಮಾಡಿ ವಿ ಬಿ ರಾಮ್ ಜಿ ಎನ್ನುವಂತಹ ಒಂದು ಮರುನಾಮಕರಣವನ್ನು ಮಾಡಿ ಇವತ್ತು ನಮ್ಮ ರಾಷ್ಟ್ರಪಿತನಿಗೆ ಅವಮಾನವನ್ನು ಮಾಡುವಂತಹ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಖಂಡಿತವಾಗಿಯೂ ಇದು ನಮ್ಮ ದೇಶದ ಸಜ್ಜನ ಬಾಂಧವರು ತಲೆ ತಗ್ಗಿಸುವಂತಹ ಒಂದು ಕೆಲಸ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದ್ರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಡುವಲ್ಲಿ ಹೋರಾಟವನ್ನ ಮಾಡಿ ಆ ಒಂದು ಅವ ಅಹಿಂಸಾ ತತ್ವದ ಮೂಲಕ ಹೋರಾಟವನ್ನ ಮಾಡಿ ಇವತ್ತು ಸ್ವಾತಂತ್ರ್ಯವನ್ನ ತಂದುಕೊಟ್ಟು ಇವತ್ತು ನಮ್ಮ ದೇಶದ ದೇಶದ ರಾಷ್ಟ್ರಪಿತ ಅಂತ ಅಂದ್ಕೊಂಡಿದ್ದಂತಹ ಒಂದು ಮಹಾತ್ಮನ ಹೆಸರಲ್ಲಿ ಎಲ್ಲ ಬಡವರಿಗೆ ಮತ್ತು ಜನಸಾಮಾನ್ಯರಿಗೆ ಆ ಒಂದು ಯೋಜನೆಯ ಮೂಲಕ ಬಡ ಕೂಲಿ ಕಾರ್ಮಿಕರಿಗೆ ಕೂಡ ಆ ಒಂದು ಸವಲತ್ತೇನಿದೆ, ಮಹಾತ್ಮ ಗಾಂಧಿ ಉದ್ಯೋಗ ಖಾತರಿ ಯೋಜನೆ ಸವಲತ್ತುಗಳನ್ನು ತಲುಪಿಸುವಂತಹ ಒಂದು ಕೆಲಸ ಆಗ್ತಾ ಇತ್ತು. ಆದರೆ ಇವತ್ತು ಕೇಂದ್ರ ಸರ್ಕಾರ ಅದನ್ನ ಮರು ನಾಮಕರಣವನ್ನು ಮಾಡಿ ಆ ಯೋಜನೆಯ ಒಂದು ಕೆಲವೊಂದು ರೂಪುರೇಷೆಗಳನ್ನು ಬದಲಾಯಿಸಿಕೊಂಡು ಮುಂಚೆ ಕೇಂದ್ರ ಸರ್ಕಾರದಿಂದ ಉದ್ಯೋಗ ಖಾತರಿಯ ಕೂಲಿ ವೆಚ್ಚವನ್ನು ನೂರಕ್ಕೆ ನೂರು ಭರಿಸುವಂತಹ ಒಂದು ವ್ಯವಸ್ಥೆಯಲ್ಲಿತ್ತು. ಆದರೆ ಇವತ್ತು ಅದನ್ನು ಬದಲಾವಣೆ ಮಾಡಿಕೊಂಡು ರಾಜ್ಯ ಸರ್ಕಾರದ ಮೇಲೆ ಹೊರೆಯನ್ನು ತಂದು ನಲವತ್ತು ಪರ್ಸೆಂಟ್ ಅರವತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರ ಮತ್ತೆ ನಲವತ್ತು ಪರ್ಸೆಂಟ್ ಅನ್ನ ರಾಜ್ಯ ಸರ್ಕಾರ ಭರಿಸಬೇಕು ಅನ್ನುವಂತಹ ಆದೇಶವನ್ನು ಹೊರಡಿಸಿದೆ. ಇದರಿಂದ ಖಂಡಿತವಾಗಿಯೂ ರಾಜ್ಯ ಸರ್ಕಾರಗಳಿಗೆ ಹೆಚ್ಚಿನ ಹೊರೆ ಬೀಳ್ತಾ ಇದೆ. ಇವತ್ತು ದೇಶದ ನಮ್ಮ ಜನತೆಗೆಲ್ಲ ಗೊತ್ತಿದೆ, ನಮ್ಮಿಂದ ಅತಿ ಹೆಚ್ಚಿನ ಜಿ ಎಸ್ ಟಿಗಳನ್ನ ಸಂಗ್ರಹಣೆ ಮಾಡಿಕೊಂಡು ಇವತ್ತದು ಕೇಂದ್ರ ಸರ್ಕಾರ ಪಡ್ಕೊಳ್ತಾ ಇದೆ. ರಾಜ್ಯ ಮತ್ತು ಸ್ಟೇಟ್ ಮತ್ತೆ ಸೆಂಟ್ರಲ್ ಟ್ಯಾಕ್ಸ್ ಅಂತ ಎರಡು ಟ್ಯಾಕ್ಸ್ ಒಂಬತ್ತೊಂಬತ್ತು ಪರ್ಸೆಂಟ್ ಅನ್ನು ಕಲೆಕ್ಟ್ ಮಾಡ್ಕೊಳ್ತಾ ಇದೆ. ಆ ಸೆಂಟ್ರಲ್ ಟ್ಯಾಕ್ಸ್, ಸ್ಟೇಟ್ ಟ್ಯಾಕ್ಸ್ ಏನಿದೆ ಅದನ್ನು ನಮ್ಮ ರಾಜ್ಯಗಳ ಪಾಲು, ಅದನ್ನು ರಾಜ್ಯಗಳಿಗೆ ಕೊಡಬೇಕು. ಆದ್ರೆ ಇವತ್ತು ಕೇಂದ್ರ ಸರ್ಕಾರ ರಾಜ್ಯದ ಪಾಲನ್ನು ಕೂಡ ರಾಜ್ಯಗಳಿಗೆ ಸರಿಯಾದ ರೀತಿಯಲ್ಲಿ ಕೊಡದೆ ಇವತ್ತು ರಾಜ್ಯ ಸರ್ಕಾರ ಏನಿದೆ ಅದರ ಆದಾಯಕ್ಕೆ ಒಂದು ಕುತ್ತನ್ನು ತಂದಿಟ್ಟಿದೆ. ಅದರ ಜೊತೆಗೆ ಮತ್ತೊಂದು ಹೆಚ್ಚುವರಿ ಹೊರೆಯಾಗಿ ಈ ನಲವತ್ತು ಪರ್ಸೆಂಟ್ ಉದ್ಯೋಗ ಖಾತರಿ ಯೋಜನೆಯಲ್ಲಿ ಇರತಕ್ಕಂತಹ ಆ ನಲವತ್ತು ಪರ್ಸೆಂಟ್ ಅನ್ನು ಕೂಡ ರಾಜ್ಯ ಸರ್ಕಾರ ನೀಡಬೇಕು ಅಂತ ಒಂದು ಆದೇಶವನ್ನು ಕೂಡ ಹೊರಡಿಸಿದೆ. ಇದರ ವಿರುದ್ಧವಾಗಿ ಇದು ಯಾಕೆಂದ್ರೆ ಇದು ಜನವಿರೋಧಿ ನೀತಿ. ಇದು ಉದ್ಯೋಗ ಖಾತರಿ ಯೋಜನೆಯನ್ನ ಪಡ್ಕೊಳ್ಳುವಂಥದ್ದು ಬಡವರು ಮತ್ತೆ ಸಾಮಾನ್ಯ ವರ್ಗದ ಕೃಷಿಕರು, ಕೂಲಿ ಕಾರ್ಮಿಕರು ಪಡ್ಕೊಳ್ತಾರೆ. ಆದ್ರೆ ದೊಡ್ಡ ದೊಡ್ಡವರು ಅಂಬಾನಿ ಇರ್ಬೋದು, ಅದಾನಿ ಇರ್ಬೋದು, ಅಂತವರಿಗೆಲ್ಲ ಈ ಇದು ಉದ್ಯೋಗ ಖಾತರಿ ಯೋಜನೆ ಅವಶ್ಯಕತೆ ಇರುವುದಿಲ್ಲ. ಇದು ನೇರವಾಗಿ ಹೊಡೆತವನ್ನು ಕೊಟ್ಟಿರುವಂತದ್ದು ಸಾಮಾನ್ಯ ಜನರಿಗೆ ಮತ್ತು ಬಡ ಕೂಲಿ ಕಾರ್ಮಿಕರಿಗೆ ಈ ಹೊಡೆತವನ್ನು ಕೊಟ್ಟಿದೆ. ಆದ್ರಿಂದ ರಾಜ್ಯ ಸರ್ಕಾರಕ್ಕೆ ಹೊರೆ ಹೆಚ್ಚಾದ ತಕ್ಷಣ ರಾಜ್ಯ ಸರ್ಕಾರ ಹಣವನ್ನು ಭರಿಸಲಿಕ್ಕೆ ಕಷ್ಟಕರವಾಗ್ತದೆ, ಹೆಚ್ಚಿನ ಹೊರೆ ಆಗ್ತದೆ ಆ ನಲವತ್ತು ಪರ್ಸೆಂಟ್. ಆದ್ರಿಂದ ಆ ಯೋಜನೆ ಈ ಎಷ್ಟು ವೇಗದಲ್ಲಿ ಸಾಗ್ತಾ ಇತ್ತು, ಈಗ ನಮಗೆಲ್ಲರಿಗೂ ಗೊತ್ತಿದೆ, ನಮ್ಮ ಊರುಗಳಲ್ಲಿ ಯಾವುದೇ ಅನುದಾನಗಳ ಕೊರತೆ ಇದ್ರೂ ಕೂಡ ಗ್ರಾಮಗಳು ಅತಿ ಶೀಘ್ರದಲ್ಲಿ ಬೆಳವಣಿಗೆ ಹೊಂದ್ತಾ ಹೋಗಿದೆ. ಯಾಕೆಂದ್ರೆ ಅದಕ್ಕೆ ಮುಖ್ಯ ಕಾರಣ ಈ ಉದ್ಯೋಗ ಖಾತರಿ ಯೋಜನೆ. ಅನೇಕ ಅನುದಾನಗಳನ್ನು ಒಗ್ಗೂಡಿಸಿಕೊಂಡು ನಮ್ಮ ಊರಿನಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಮಾಡಲಿಕ್ಕೆ ಒಂದು ಸುಲಭವಾದ ಒಂದು ವಿಧಾನ ಆಗಿತ್ತು. ಮತ್ತೆ ಗ್ರಾಮದ ಅಭಿವೃದ್ಧಿ ಕೂಡ ಅತ್ಯಂತ ಶೀ ವೇಗದಲ್ಲಿ ನಡೀತಾ ಇತ್ತು. ಆದರೆ ಈಗ ಎಲ್ಲಿವರೆಗೆ ಅಂದ್ರೆ ಇದು ಗ್ರಾಮ ಪಂಚಾಯತ್ ಸದಸ್ಯರುಗಳ ಹಕ್ಕನ್ನು ಕೂಡ ಕಸಿದುಕೊಳ್ಳುವಂತಹ ಒಂದು ವ್ಯವಸ್ಥೆ ಆಗಿದೆ. ಯಾಕೆಂದ್ರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳಿಗೆ ಅದು ಸೀಮಿತ ಅನುದಾನ ಮಾತ್ರ ಬರ್ತದೆ. ಆ ಆದ್ರೆ ಆ ಸೀಮಿತ ಅನುದಾನ ಇದ್ರೂ ಕೂಡ ಹೆಚ್ಚಿನದಾಗಿ ನಮ್ಮ ಉದ್ಯೋಗ ಖಾತರಿ ಯೋಜನೆ ಅನುದಾನಗಳನ್ನು ಬಳಸಿಕೊಂಡು ಅವರವರ ವಾರ್ಡ್ಗಳಲ್ಲಿರ್ಬೋದು, ಏರಿಯಾಗಳಲ್ಲಿರ್ಬೋದು, ಜನಸಾಮಾನ್ಯರ ಕಷ್ಟಗಳಿಗೆ ಒಂದು ಸ್ಪಂದನೆಯನ್ನು ನೀಡುವಂತ ಒಂದು ವ್ಯವಸ್ಥೆ ಆಗ್ತಾ ಇತ್ತು. ಆದ್ರೆ ಇವತ್ತು ಅದೆಲ್ಲವನ್ನು ತೆಗೆದು ಇನ್ನು ಆ ಗ್ರಾಮ ಪಂಚಾಯತಿಗೆ ಕೂಡ ಅಧಿಕಾರವನ್ನು ಮೊಟಕುಗೊಳಿಸಿಕೊಂಡು ಇದು ಡೈರೆಕ್ಟ್ ಆಗಿ ಸೆಂಟ್ರಲ್ ಗವರ್ಮೆಂಟ್ ಏನಿದೆ ಅದು ನಡೆಸುವಂತಹ ಒಂದು ವ್ಯವಸ್ಥೆ ಆಗಿದೆ. ಇದನ್ನು ನಾವು ಎಲ್ಲರೂ ಕೂಡ ಇವತ್ತು ನಮ್ಮ ದೇಶದ ಜನಸಾಮಾನ್ಯರು, ಬಡವರು, ನಿರ್ಗತಿಕರು, ಕೂಲಿ ಕಾರ್ಮಿಕರು ಎಲ್ಲರೂ ಕೂಡ ಇದನ್ನು ವಿರೋಧಿಸುವಂತಹ ವ್ಯವಸ್ಥೆ ಇದೆ. ನಾವು ವಿರೋಧಿಸ್ತಾ ಇದ್ದೇವೆ, ಇದಕ್ಕೆ ಪ್ರತಿಭಟನೆಯನ್ನು ಕೂಡ ಮಾಡ್ತಾ ಇದ್ದೇವೆ. ಈಗಾಗಲೇ ದೇಶವ್ಯಾಪಿ ಈ ಯೋಜನೆಯ ಮರುನಾಮಕರಣ ಮತ್ತು ಈ ಯೋಜನೆಯ ಒಂದು ರೂಪುರೇಷೆಯನ್ನು ಬದಲಿಸಿದ ವಿರುದ್ಧ ಪ್ರತಿಭಟನೆ ನಡೀತಾ ಇದೆ. ಈಗಾಗಲೇ ನಾವು ಕೂಡ ಕಡಬದಲ್ಲಿ ನಾಡಿದ್ದು ಏಳನೇ ತಾರೀಕು ಮಧ್ಯಾಹ್ನ ಶನಿವಾರ ಮೂರು ಗಂಟೆಗೆ ನಮ್ಮ ಮರ್ದಾಳದಿಂದ ಕಡಬ ತಾಲೂಕು ಕಚೇರಿಗೆ ಪಾದಯಾತ್ರೆ ಎಲ್ಲ ಕಾರ್ಯಕರ್ತರು, ಕಾಂಗ್ರೆಸ್ ಪಕ್ಷ ಕಾರ್ಯಕರ್ತರು, ಕೂಲಿ ಕಾರ್ಮಿಕರು, ಬಡವರು, ಜಾತಿ ಭೇದ, ರಾಜಕೀಯ ಯಾವುದು ಇಲ್ಲದೆ ಎಲ್ಲರೂ ಕೂಡ ಸೇರ್ಕೊಂಡು ಈ ಒಂದು ಪಾದಯಾತ್ರೆಯನ್ನ ಕಡಬದ ಮರ್ದಾಳದಿಂದ ಕಡಬ ತಾಲೂಕು ಕಚೇರಿಗೆ ಬಂದು ತಹಶೀಲ್ದಾರರಿಗೆ ಮನವಿಯನ್ನ ಕೊಟ್ಟು ಒಂದು ಆ ಪ್ರತಿಭಟನಾ ಸಭೆಯನ್ನು ಕೂಡ ಮಾಡುವರಿದ್ದೇವೆ. ಈ ಒಂದು ಸಭೆಗೆ ಈ ನಾಡಿನ ಎಲ್ಲ ಕಡಬ ತಾಲೂಕಿನ ಎಲ್ಲರೂ ಕೂಡ ಭಾಗವಹಿಸಿ ಈ ಒಂದು ಸಭೆಯನ್ನು ಯಶಸ್ವಿ, ಈ ಒಂದು ಪ್ರತಿಭಟನೆಯನ್ನ, ಪಾದಯಾತ್ರೆಯನ್ನು ಯಶಸ್ವಿ ಮಾಡಿಕೊಡಬೇಕು. ಅದೇ ರೀತಿ ನಾಡಿದ್ದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಡೀ ಜಿಲ್ಲೆಯ ಸುಳ್ಯದಿಂದ ಹಿಡಿದು ಮುಲ್ಕಿಯವರೆಗೆ ಒಂದು ಪ್ರತಿಭಟನಾ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ನಾಡಿದ್ದು ಒಂಬತ್ತನೇ ತಾರೀಕು ಸೋಮವಾರದಿಂದ ಹನ್ನೆರಡನೇ ತಾರೀಕು ಗುರುವಾರದವರೆಗೆ ಒಂದು ಪ್ರತಿಭಟ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಪಾದಯಾತ್ರೆಯಲ್ಲಿ ಕೂಡ ನಮ್ಮ ಜಿಲ್ಲೆಯ ಎಲ್ಲರೂ ಕೂಡ ಭಾಗವಹಿಸಿ ಈ ಪಾದಯಾತ್ರೆಯನ್ನು ಕೂಡ ಯಶಸ್ವಿಗೊಳಿಸಿಕೊಡ್ಬೇಕಂತ ಎಲ್ಲ ಕಾರ್ಯಕರ್ತರಲ್ಲಿ, ಕಡಬ ತಾಲೂಕಿನ ಎಲ್ಲ ಜನರಲ್ಲಿ ಕೂಡ ನಾನು ಕಡಬ ಬ್ಲಾಕ್ ಕಾಂಗ್ರೆಸ್ಸಿನ ಪರವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. Thank you.
ಸಂದರ್ಭದಲ್ಲಿ ನಮ್ಮ ನಾಯಕಿಯಾದಂತಹ ಸೋನಿಯಾ ಗಾಂಧಿ ಅವರು, ಅದೇ ರೀತಿ ಮನಮೋಹನ್ ಸಿಂಗ್ ಅವರು ಬಡವರ ಬಗ್ಗೆ ಆಲೋಚನೆ ಮಾಡಿ ಗಾಂಧೀಜಿಯವರು ಒಂದು ಮಾತು ಹೇಳಿದ್ರು, ಗ್ರಾಮಗಳ ಅಭಿವೃದ್ಧಿ ಆಗದ ಹೊರತು ದೇಶದ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಈ ಒಂದು ವಿಷಯವನ್ನು ಮನಸ್ಸಲ್ಲಿ ಇಟ್ಟುಕೊಂಡು ಮಹಾತ್ಮ ಗಾಂಧಿಯ ಹೆಸರನ್ನು ಇಟ್ಟೆ ಗ್ರಾಮಗಳ ಅಭಿವೃದ್ಧಿ ಮಾಡ್ಲಿಕ್ಕೋಸ್ಕರ ಈ ಉದ್ಯೋಗ ಖಾತ್ರಿ ಯೋಜನೆಯನ್ನು ಅಂದಿನ ಯು ಪಿ ಎ ಸರ್ಕಾರ ಜಾರಿಗೆ ತಂದಿತ್ತು. ತಂದು ಬಹಳ ಒಂದು ಒಳ್ಳೆಯ ಯೋಜನೆ ಆಗಿತ್ತು. ನೇರವಾಗಿ ಗ್ರಾಮ ಪಂಚಾಯಿತಿಗಳಿಗೆ ಕೇಂದ್ರದಿಂದ ಅನುದಾನವನ್ನು ಕಳಿಸಿ ಅದರ ಜೊತೆಗೆ ಒಂದು ಒಳ್ಳೆಯ ಅಂಶವನ್ನು ನಾವು ನೋಡ್ಕೊಳ್ಳೇಬೇಕು. ಯಾಕಂತ ಹೇಳಿದ್ರೆ ಕೂಲಿಯಲ್ಲಿ ಕೂಡ ತಾರತಮ್ಯ ಮಾಡದೆ ಹೆಂಗಸರಿಗೆ ಮತ್ತು ಗಂಡಸರಿಗೆ ಸಮಾನ ವೇತನವನ್ನು ಕೊಟ್ಟು, ಅದೇ ರೀತಿ ನೂರು ದಿನಗಳ ಏನು ಉದ್ಯೋಗವನ್ನು ಖಾತರಿ ಮಾಡಿಕೊಂಡು ಕೊಟ್ಟಂತಹ ಇದೊಂದು ಒಳ್ಳೆಯ ಯೋಜನೆ ಆಗಿತ್ತು. ಎಲ್ಲಿವರೆಗೆ ಅಂತ ಹೇಳಿದ್ರೆ ಆಯಾಯ ಗ್ರಾಮದ ಜನರು ಒಂದೆಡೆ ಸೇರಿಕೊಂಡು ಒಂದು ಉದ್ಯೋಗ ಖಾತ್ರಿಗಳ ಗ್ರಾಮ ಸಭೆಯನ್ನು ಕರೆದು ಇಡೀ ಗ್ರಾಮಗಳಲ್ಲಿ ಏನೆಲ್ಲ ಆಗ್ಬೇಕು ಅಂತ ಹೇಳಿ ಮತ್ತು ಅವರವರ ಮನೆಯಲ್ಲಿ ಕೂಡ ಏನೆಲ್ಲ ಉದ್ಯೋಗ ಖಾತ್ರಿಯಲ್ಲಿ ಕೆಲಸವನ್ನು ಮಾಡ್ಬೇಕು ಮಾಡಬಹುದು ಅಂತ ಹೇಳಿ ಅರ್ಜಿಯನ್ನು ಜನರಿಂದಲೇ ತಕೊಂಡು ಅಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡುವಂತಹ ಬಹಳ ಒಂದು ಒಳ್ಳೆಯ ಯೋಜನೆ ಆಗಿತ್ತು. ಆದ್ರೆ ಇವತ್ತಿನ ಈ ಕೇಂದ್ರ ಸರ್ಕಾರವು ಯೋಜನೆ ನಮ್ಮದೇ, ಹೆಸರನ್ನು ಬದಲಾಯಿಸಿ ಅವರ ಯೋಜನೆ ಅಂತ ಹೇಳ್ತಾ ಇದ್ದಾರೆ. ಅವರಿಗೆ ಬಡವರಿಗೆ ಯೋಜನೆಗಳನ್ನು ಕೊಡ್ಬೇಕು ಅಂತ ಇದ್ರೆ ಅವರದೇ ಆದಂತಹ ಹೊಸ ಯೋಜನೆಗಳನ್ನು ರೂಪಿಸಬಹುದಿತ್ತು. ಅದರ ಬದಲಾಗಿ ನಾವು ತಂದ ಯೋಜನೆಗಳಿಗೆ ನೂರು ಇದ್ದದನ್ನು ಒಂದು ಐದು ದಿನ ಜಾಸ್ತಿ ಮಾಡಿ, ಅದೇ ರೀತಿ ಕೂಲಿಯಲ್ಲಿ ಸ್ವಲ್ಪ ಜಾಸ್ತಿ ಮಾಡಿ, ಹೆಸರನ್ನು ಬದಲಾವಣೆ ಮಾಡಿ ಅವರದೇ ಯೋಜನೆಯಾಗಿ ಜನರಿಗೆ ತೋರ್ಪಡಿಸ್ತಾ ಇದ್ದಾರೆ. ಇದನ್ನು ನಾವು ಖಂಡಿಸ್ತಾ ಇದ್ದೇವೆ. ಅದರಲ್ಲಿ ಸಹ ನಮ್ಮ ಗಾಂಧೀಜಿಯವರು ಏನು ಅಂತ ಹೇಳಿದ್ರೆ ಇಡೀ ಗ್ರಾಮದ ಅಭಿವೃದ್ಧಿ ಆಗ್ಬೇಕು ಅಂತ ಕನಸು ಕಂಡವರು ನಮ್ಮ ಗಾಂಧೀಜಿಯವರು. ಅಹಿಂಸಾ ತತ್ವದ ಮೂಲಕ ಸ್ವಾತಂತ್ರ್ಯವನ್ನು ತಂದುಕೊಟ್ಟು ಭಾರತ ದೇಶವನ್ನು ಒಂದು ಭವ್ಯ ಭಾರತದ ಕನಸನ್ನು ಕೂಡ ಕಂಡಂತಹ ಗಾಂಧೀಜಿಯವರ ಹೆಸರನ್ನು ನಮ್ಮ ಮನಮೋಹನ್ ಸಿಂಗ್ ಅವರು ಕೂಡ, ಅದೇ ರೀತಿ ಸೋನಿಯಾ ಗಾಂಧಿ ಅವರು ಕೂಡ ಆಗಿನ ಯು ಪಿ ಎ ಸರ್ಕಾರ ಇಟ್ಟಿತ್ತು. ಆದ್ರೆ ಯಾವ ದುರುದ್ದೇಶದಿಂದ ಈ ಮಹಾತ್ಮ ಗಾಂಧಿಯ ಹೆಸರನ್ನು ತೆಗಿತಾ ಇದ್ದಾರೆ ಅಂತ ಹೇಳುದು ನಮಗೆ ಅರ್ಥ ಆಗ್ತಾ ಇಲ್ಲ. ಆ ಯಾವ ಕಾರಣಕ್ಕೆ ಅಂತ ಹೇಳುದು ಸಹ ಗೊತ್ತಾಗ್ತಾ ಇಲ್ಲ. ಅದಲ್ಲದೆ ಈ ಯೋಜನೆ ನಮ್ಮದೇ ಯೋಜನೆ, ಅವರು ಹೊಸ ಹೆಸರನ್ನು ಇಟ್ಟುಕೊಂಡ್ಲೆ ಅಂದ್ರೆ ಆ, ಏನಂತ ಹೇಳಿದ್ರೆ ವಿಕಾಸ್ ಭಾರತ್ ಅಂತ ಹೇಳುವ ಹೆಸರಲ್ಲಿ ವಿ ಬಿ ಗ್ರಾಮ್ಜಿ ಅಂತ ಹೇಳುವ ಹೆಸರನ್ನು ಕೊಟ್ಟಿದ್ದಾರೆ ಹೊರತು ಯೋಜನೆ ನಮ್ದೇ, ಆದ್ರೆ ಬದಲಾವಣೆ ಮಾಡಿದ್ದಾರೆ. ಮೊದಲಿನ ಯೋಜನೆ ಏನ ಏನಾಗಿತ್ತು ಅಂತ ಹೇಳಿದ್ರೆ ಯು ಪಿ ಎ ಸರ್ಕಾರ ಇದ್ದಾಗ ಅದೊಂದು ಕಾಯ್ದೆಯಾಗಿತ್ತು. ಅಂದ್ರೆ ಉದ್ಯೋಗ ಖಾತರಿ, ಉದ್ಯೋಗವನ್ನು ಖಾತ್ರಿ ಮಾಡಿಸಿಕೊಂಡ್ರೆ ಜನಗಳಿಗೆ ಉದ್ಯೋಗವನ್ನು ಕೊಡುವಂತಹ ಯೋಜನೆ ಆಗಿದ್ರೆ, ಇವತ್ತು ಏನು ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಸಿಕ್ಸ್ಟಿ ಫೋರ್ಟಿಯಲ್ಲಿ ಅನುಪಾತದಲ್ಲಿ ಕೆಲಸವನ್ನು ಕೊಡುವಂತಹ ಯೋಜನೆ ಆಗಿದೆ. ಅದು ಕೂಡ ಅದರ ಸರಿಯಾದ ರೂಪುರೇಷೆಗಳು ಕೂಡ ಗೊತ್ತಿಲ್ಲ. ಏನು ಅಂತೇಳಿ ಕೇಂದ್ರದವರು ಯಾವ ಗ್ರಾಮದವರಿಗೆ ಹೇಳ್ತಾರೆ, ಆ ಯಾವ ಗ್ರಾಮದ ಕೊಡ್ತಾರೆ ಅದರ ಬಗ್ಗೆಯೂ ಸ್ಪಷ್ಟತೆ ಇಲ್ಲ. ಒಟ್ಟಿನಲ್ಲಿ ಈ ಯೋಜನೆಯಲ್ಲಿ ನಾವು ಹೇಳ್ತಾರೆ ಮಹಾತ್ಮ ಗಾಂಧಿ ಅವರ ಹೆಸರನ್ನು ತೆಗೆದಕ್ಕೆ ನಾವು ಇಡೀ ದೇಶಾದ್ಯಂತ ಈ ನಾವೆಲ್ಲರೂ ಸೇರಿಕೊಂಡು, ಯಾಕಂದ್ರೆ ಗಾಂಧೀಜಿ ಎಲ್ರಿಗೂ ಸಂಬಂಧಪಟ್ಟವರು, ಏನು ಪಕ್ಷದ ಹೆಸರಿನ ಅವರ ಹೆಸರನ್ನು ಇಟ್ಟಾಗಿಲ್ಲ. ಒಂದು ಯಾರ್ದೇ ಒಬ್ಬರ ಹೆಸರನ್ನು ಇಡ್ಬೇಕಾದ್ರೆ ಅವರು ಮಹಾನ್ ಪುರುಷರಾಗಿದ್ದು ನಮ್ಮ ದೇಶಕ್ಕೆ ಅಥವಾ ಸಮಾಜಕ್ಕೆ ಏನಾದ್ರೂ ಕೊಡುಗೆಗಳನ್ನು ಕೊಟ್ಟಿದ್ರೆ ಮಾತ್ರ ಅವರ ಹೆಸರನ್ನು ಕೊಡ್ತಾರೆ. ಅಂತಹ ನಿಟ್ಟಿನಲ್ಲಿ ನಮ್ಮ ಮನಮೋಹನ್ ಸಿಂಗ್ ಹಾಗೂ ಸೋನಿಯಾ ಗಾಂಧಿ ಇರ್ಬೋದು ಅಥವಾ ಯು ಪಿ ಎ ಸರ್ಕಾರದ ಎಲ್ಲರೂ ಕೂಡ ಆಲೋಚನೆ ಮಾಡಿ ಗಾಂಧೀಜಿಯವರ ಹೆಸರನ್ನು ಇಟ್ಟಿದ್ದಾರೆ. ಏನು ದುರುದ್ದೇಶ ಇದೆ ಅಂತ ಗೊತ್ತಿಲ್ಲ, ಆದ್ರೆ ನಾವೆಲ್ಲರೂ ಸಹ ಇಡೀ ದೇಶಾದ್ಯಂತ ಆ ನಮ್ಮ ಆ ಪಕ್ಷದ ಎಲ್ಲ ನಾಯಕರು ಸೇರಿಕೊಂಡು ನಾವು ಮನವಿ ಮಾಡುದಿಷ್ಟೇ, ಏನು ನಾವು ಮೊದಲು ಗ್ರಾಮದ ಚಿಂತನೆ ಇಟ್ಟುಕೊಂಡು ಗ್ರಾಮದ ಜನರಿಗೆ ನೇರವಾಗಿ ಕೇಂದ್ರದಿಂದ ಗ್ರಾಮ ಪಂಚಾಯಿತಿಗಳಿಗೆ ಅನುದಾನ ಕೊಟ್ಟು ಇಡೀ ಗ್ರಾಮದ ಅಭಿವೃದ್ಧಿ ಮಾಡಿದಂತಹ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯನ್ನು ಮರುಸ್ಥಾಪಿಸಬೇಕು, ಅದೇ ಹೆಸರನ್ನು ವಾಪಸ್ ಇಡಬೇಕು ಅಂತ ಹೇಳುವ ಪಾದಯಾತ್ರೆ ಮೂಲಕ ಮೂಲಕ ನಾವು ಚಳವಳಿಯನ್ನು ಮಾಡ್ಲಿಕ್ಕೆ ಹೊರಟಿದ್ದೇವೆ. ಅದೇ ರೀತಿ ಪ್ರತಿ ಬ್ಲಾಕಿನಲ್ಲಿಯೂ ಕೂಡ ಚಳವಳಿ ಆಗ್ತಾ ಇದೆ. ಆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೂಡ ನಾಲ್ಕು ದಿನಗಳ ಚಳವಳಿ ಆಗ್ತಾ ಇದೆ. ಎಲ್ಲರನ್ನೂ ಕೂಡ ಅದರಲ್ಲಿ ಜಾಸ್ತಿಯಾಗಿ ಪಕ್ಷಭೇದ ಮರೆತು ದಿನಗೂಲಿ ನೌಕರರಿಗೆ ಇದೊಂದು ಏನು ಅಂತ ಹೇಳಿದ್ರೆ ಉದ್ಯೋಗ ಇಲ್ಲದವರಿಗೆ ಅವರ ಹೊಟ್ಟೆಗೆ ಹೊಡೆಯುವಂತಹ ಇದೊಂದು ಕೆಲಸ ಆಗಿದೆ ಅಂತ ಹೇಳುತ್ತಾ ಕಾರ್ಮಿಕರಿಗೋಸ್ಕರ ನಾವು ಈ ಒಂದು ಚಳವಳಿಯನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲರೂ ಕೂಡ ಈ ಒಂದು ಚಳವಳಿಯಲ್ಲಿ ಭಾಗವಹಿಸಬೇಕು ಅಂತ ನಾವು ಪಕ್ಷಭೇದ ಮರೆತು ಎಲ್ಲ ಕಾರ್ಮಿಕರಾಗಿರ್ಬೋದು, ಉದ್ಯೋಗ ಕೂಲಿ ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ಮಾಡುವಂತಹ ಎಲ್ಲರೂ ಈ ಒಂದು ಕೆಲಸದಲ್ಲಿ ಈ ಒಂದು ಚಳವಳಿಯಲ್ಲಿ ಭಾಗವಹಿಸಬೇಕು ಅಂತೇಳಿ ನಾವು ಆ ಎಲ್ಲರ ಪರವಾಗಿ ದಕ್ಷಿಣ ಕನ್ನಡ ಜಿಲ್ಲಾ ಮಹಿಳಾ ಕಾಂಗ್ರೆಸ್ನ ವತಿಯಿಂದ ಕೂಡ ನಾನು ಮನವಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ಆಧಾರ ಸ್ತಂಭವಾಗಿ ಗ್ರಾಮೀಣ ಭಾಗದಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯ ಮೂಲಕ ಒಂದು ಬಹಳ ಹಿಂದುಳಿದಂತಹ ಕುಟುಂಬಗಳನ್ನು ಸಮಾಜದಲ್ಲಿ ಮುಂದು ಮುಂಚೂಣಿಗೆ ತರಬೇಕಾದಂತಹ ಒಂದು ಮಹತ್ವಾಕಾಂಕ್ಷಿ ಯೋಜನೆ. ಈ ಯೋಜನೆಯನ್ನು ಮತ್ತಷ್ಟು ಸಡಿಲಗೊಳಿಸಬಹುದಿತ್ತು ನಮ್ಮ ಕೇಂದ್ರ ಸರ್ಕಾರಕ್ಕೆ ಈಗಿನ. ಆದರೆ ಅದನ್ನು ಸಡಿಲಗೊಳಿಸುವ ಬದಲಾಗಿ ಬರುವ ವರ್ಷ ಕೆಲಸ ಸಿಗಬೇಕಿದ್ರೆ ಈ ವರ್ಷ ಅರ್ಜಿ ಕೊಡಬೇಕು. ಈ ವರ್ಷ ಅವರಿಗೆ ಕಣ್ಣಿನ ಇದು ಅವರಿಗೆ ಆ ವ್ಯವಸ್ಥೆ ಅದರ ಇದು ಮಾಡ್ಬೇಕು, ಅವರಿಗೆ ಪರೀಕ್ಷೆ ಅದನ್ನು ತಂಬಬೇಕು. ಇದೆಲ್ಲ ಎಂತಹ ಕಠಿಣ ನಿಯಮಗಳನ್ನು ಒಬ್ಬ ಗ್ರಾಮೀಣ ಭಾಗದ ಜನಗಳಿಗೆ ತಂದುಕೊಟ್ಟು ಜನರ ಜೀವನವನ್ನು ದುಸ್ತರಗೊಳಿಸಿದಂತಹ ಮೋದಿ ಸರ್ಕಾರಕ್ಕೆ ಸರಿಯಾದಂತಹ ಉತ್ತರವನ್ನು ಜನರು ಮುಂದಿನ ದಿನಗಳಲ್ಲಿ ನೀಡಲಿಕ್ಕಿದ್ದಾರೆ. ಮಹಾತ್ಮ ಗಾಂಧಿಯನ್ನು ಈ ಜಗತ್ತೇ ಒಪ್ಪಿಕೊಂಡಿದೆ. ನಾವೀಗ ಈ ಭಾರತ ದೇಶದಲ್ಲಿ ಇದ್ದೇವಾ ಅಥವಾ ಯಾವ ದೇಶದಲ್ಲಿ ಇದ್ದೇವೆ ಎನ್ನುವುದೇ ನಮಗೊಂದು ಗೊಂದಲ ಸೃಷ್ಟಿಯಾಗಿದೆ ಜನರಲ್ಲಿ. ಮಹಾತ್ಮ ಗಾಂಧಿಯವರ ಹೆಸರನ್ನೇ ಕೈಬಿಟ್ಟು ಈ ದೇಶ ಅಭಿವೃದ್ಧಿ ಆಗಬೇಕಾದ್ರೆ ಹಳ್ಳಿಗಳು ಅಭಿವೃದ್ಧಿ ಆಗಬೇಕು. ಈ ದೇಶ ಅಭಿವೃದ್ಧಿ ಆಗಬೇಕಾದ್ರೆ ಮಧ್ಯರಾತ್ರಿಯಲ್ಲೂ ಒಬ್ಬ ಮಹಿಳೆ ನಿರ್ಭೀತಿಯಿಂದ ಸಂಚರಿಸುವಂತ ವ್ಯವಸ್ಥೆ, ಆಡಳಿತ ವ್ಯವಸ್ಥೆ ಸರಿಯಾಗಬೇಕು. ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಈ ಸರ್ಕಾರದ ಸೌಲಭ್ಯ ಸಿಗಬೇಕೆನ್ನುವಂತಹ ನಿಟ್ಟಿನಲ್ಲಿ ರಾಮರಾಜ್ಯದ ಕನಸನ್ನು ಕಂಡಂತ ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ಯಾವ ಉದ್ದೇಶಕ್ಕೆ ಅವರು ಪರಿವರ್ತನೆ ಮಾಡಿದ್ದಾರೆ ಎಂಬುದಕ್ಕೆ ಅವರು ಸೂಕ್ತವಾದಂತಹ ಉತ್ತರವನ್ನು ಕೊಡಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಮಹಾತ್ಮ ಗಾಂಧಿ ಭಾರತ ಇದೆರಡು ಅವಿನಾಭಾವ ಸಂಬಂಧ ಹೊಂದಿದಂತಹ ಈ ದೇಶ. ಇಂತಹ ಮಹಾತ್ಮರ ಹೆಸರನ್ನು ತೆಗೆದದ್ದು ಇಡೀ ಸಮಾಜ, ನಮ್ಮ ದೇಶವೇ ಪ್ರಜ್ಞಾವಂತ ನಾಗರಿಕರು ತಲೆ ತಗ್ಗಿಸುವಂತಹ ಕೆಲಸವನ್ನು ಮೋದಿ ಸರ್ಕಾರ ಮಾಡಿದೆ. ಇದಕ್ಕೆ ನಮ್ಮ ದೇಶವ್ಯಾಪಿ ನಾವು ಪಾದಯಾತ್ರೆಯ ಮೂಲಕ ಇದಕ್ಕೆ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಪ್ರತಿ ಹಳ್ಳಿ ಹಳ್ಳಿಗಳಲ್ಲೂ ಪ್ರತಿ ಪಂಚಾಯಿತಿಗಳಲ್ಲೂ ಇದಕ್ಕೆ ಒಂದು ಪ್ರತಿಭಟನೆ ನಡೀತಾ ಇದೆ. ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ಪುನಃ ಮರುನಾಮಕರಣಗೊಳಿಸದಿದ್ದರೆ ಈ ಪ್ರತಿಭಟನೆ ನಮ್ಮ ದೇಶದಲ್ಲಿ ಉಗ್ರ ವ್ಯಾಪಿಯಾಗಿ ಹೋರಾಟ ಮುಂದುವರಿಸಿದೆ ಎಂಬ ಮಾತನ್ನು ಹೇಳುತ್ತಾ, ಈ ಉದ್ಯೋಗ ಖಾತ್ರಿ ಯೋಜನೆ ಆಗಿರ್ಬೋದು, ಇನ್ನು ಬೇರೆ ಬೇರೆ ಯೋಜನೆಗಳು, ಇನ್ನು ಬೇರೆ ಬೇರೆ ಹೆಸರನ್ನು ಯಾವ ಹೆಸರನ್ನು ತೆಗಿತಾರೆ ಎನ್ನುವುದೇ ಗೊಂದಲ. ಈ ದೇಶ ಕಂಡಂತ, ಸಂವಿಧಾನ ಕಂಡಂತ ಅಂಬೇಡ್ಕರ್ ಹೆಸರನ್ನು ಮುಂದಿನ ದಿನದಲ್ಲಿ ಬದಲಾವಣೆ ಮಾಡುವಂತಹ ವ್ಯವಸ್ಥೆ ಈ ಮೋದಿ ಸರ್ಕಾರದ ಮೂಲಕ ಆಗ್ಬಹುದು ಎನ್ನುವುದಂತಹ ಸೂಚನೆಯನ್ನು ಮಹಾತ್ಮ ಗಾಂಧಿಯವರ ಹೆಸರನ್ನು ತೆಗೆಯುವುದರ ಮೂಲಕ ಅವರು ಕೊಟ್ಟಿದ್ದಾರೆ ಎಂಬುದಾಗಿ ನಾವು ಆಲೋಚನೆ ಮಾಡಬೇಕಾಗ್ತದೆ. ಈ ನಿಟ್ಟಿನಲ್ಲಿ ನಮ್ಮ ಕಡಬ ಬ್ಲಾಕ್ ಕಾಂಗ್ರೆಸ್ ರಾಜ್ಯದ ಪಾದಯಾತ್ರೆ ಅತ್ಯಂತ ಯಶಸ್ವಿಯಾಗಿ ನಾವು ನಡೆಸಿಕೊಂಡಿದ್ದೇವೆ ಎಂಬುದಾಗಿ ನಾನು ಈ ಸಂದರ್ಭದಲ್ಲಿ ಮಾತನಾಡ್ತೇನೆ.